Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ವಿಶೇಷವಾದ ಬೆಂಡೆಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬಾ ಬೇಗ ಆಗುತ್ತೆ. ಮೊದಲಿಗೆ ಒಂದು 1/4 kgಯಷ್ಟು ಬೆಂಡೆಕಾಯಿನ ತೆಗೆದು ತೊಳೆದು ಇಟ್ಕೊಂಡಿದ್ದೀನಿ. ನಂತರ ಒಂದು capsicum, ಒಂದು ಈರುಳ್ಳಿ, ಒಂದು 3 ಹಸಿಮೆಣಸಿನ್ಕಾಯಿ, ಒಂದು ಟೊಮ್ಯಾಟೊ, ಸ್ವಲ್ಪ ಹುಣಸೆಹಣ್ಣು, ಒಂದು ಬದನೆಕಾಯಿನ ತಗೋಣ. ನಂತರ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಖಾರದ ಪುಡಿ, ಸಾಸಿವೆ, ಜೀರಿಗೆ, ತೆಂಗಿನಕಾಯಿ, ಒಂದು ಗರಿಯಷ್ಟು ಕರಿಬೇವು ಸೊಪ್ಪನ್ನು ತಗೊಂಡಿದ್ದೀನಿ, ಸ್ವಲ್ಪ ಕಡಲೆಬೇಳೆ. ನಂತರ ಬೆಂಡೆಕಾಯಿನ ನೋಡಿ ಈ ಥರ ಸ್ವಲ್ಪ ಉದ್ದಕ್ಕೆ 1 ಇಂಚಷ್ಟು ಉದ್ದ ಕಟ್ ಮಾಡ್ಕೊಳ್ಳಿ. ಲೋಳೆ ಬರೋಲ್ಲ ಹುರ್ಕೊಳ್ಳೋದಕ್ಕೆ. ನೀವು ಸಣ್ಣಕ್ಕೆ ಹೆಚ್ಚಿದ್ರೆ ಲೋಳೆ ಜಾಸ್ತಿ ಆಗುತ್ತೆ, ಜಾಸ್ತಿ ಟೈಮ್ ಹುರಿಯೋದಕ್ಕೆ ತಗೊಳುತ್ತೆ. ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಆ್ಯಡ್ ಮಾಡಿ ಸ್ವಲ್ಪ ಹುರಿಯಿರಿ. ಜಾಸ್ತಿ ಉರಿ ತಗೊಂಡು ಹುರಿದ್ರೆ ಒಂದು 5 ನಿಮಿಷಕ್ಕೆ ಬೆಂಡೆಕಾಯಿನ ಹುರ್ಕೋಬೋದು. ಅಂದರೆ ನಾವು ಬೆಂಡೆಕಾಯಿ ಗೊಜ್ಜನ್ನ ಹಾಗೆ ಮಾಡಿರ್ತೀವಿ. ನಾವು ಈ ಥರ capsicum ಬದನೆಕಾಯಿ ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಅದಕ್ಕೆ ಹುರ್ಕೊಂಡ್ರೆ ಸಾಕು. ಇದನ್ನು ಒಂದು ಸೈಡ್ಗೆ ಎತ್ತಿಡೋಣ. ನೋಡಿ, ಸ್ವಲ್ಪನೂ ಲೋಳೆ ಇಲ್ಲ. ನಂತರ ಒಂದು ಪ್ಯಾನ್ ಇಡೋಣ ಫ್ರೈ ಮಾಡೋದಕ್ಕೆ, ಬೆಂಡೆಕಾಯಿ ಗೊಜ್ಜು ಮಾಡೋದಕ್ಕೆ. ಸ್ವಲ್ಪ ಎಣ್ಣೆನ ಹಾಕಿ 1-2 ಸ್ಪೂನಷ್ಟು. ನಂತರ ಸಾಸಿವೆ, ಜೀರಿಗೆ ಒಂದೊಂದು ಸ್ಪೂನಷ್ಟು ಹಾಕಿ. ಅಂದರೆ ಈ ಬೆಂಡೆಕಾಯಿ ಗೊಜ್ಜನ್ನ ನೀವು ತುಂಬಾ ಬೇಗ ಮಾಡ್ಕೋಬೋದು. ಮತ್ತು ಕರಿಬೇವು ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ನೋಡಿ, ಬೇಕಿದ್ದರೆ ನೀವು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿ ಖಾರದ ಪುಡಿ ಹಾಕ್ದೇನೂ ಮಾಡ್ಕೋಬೋದು. ಇಲ್ಲ ಹಸಿಮೆಣ್ಸಿನ್ಕಾಯಿ ಜೊತೆ ಸ್ವಲ್ಪ ಖಾರದ ಪುಡಿನೂ ಹಾಕ್ಕೋಬೋದು. ಮತ್ತು ಕಡಲೆಬೇಳೆನ ಹಾಕಿ ಒಗ್ಗರಣೆಗೆ. ಅದೆಲ್ಲ ಹಸಿ ವಾಸನೆ ಹಸಿಮೆಣ್ಸಿನ್ಕಾಯಿ ಹುರಿದ ನಂತರ ಈರುಳ್ಳಿನೂ ಅಷ್ಟೇ ಸ್ವಲ್ಪ ಫ್ರೈ ಮಾಡಿ ಹಸಿ ವಾಸನೆ ಹೋಗೋ ತನಕ. ಅಂದರೆ ಈ ಗೊಜ್ಜು ತುಂಬ ವಿಶೇಷವಾಗಿರುತ್ತೆ ಈ capsicum ಮತ್ತು ಬದನೆಕಾಯಿ ಹಾಕಿರೋದ್ರಿಂದ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ ಈ ಥರ. ನಂತರ ಹೆಚ್ಚಿಟ್ಕೊಂಡಿರೋಂಥ ಒಂದು capsicum, ಬದನೆಕಾಯಿ, ಟೊಮೆಟೊ, ಒಂದೇ ಒಂದು ಟೊಮೆಟೊ ಹಾಕಿದ್ದೀನಿ ಹುಣ್ಸೆಹಣ್ಣು ಹಾಕೋದ್ರಿಂದ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಮಿಕ್ಕಿದಂಥ ತರಕಾರಿ ಎಲ್ಲನೂ ಹಾಕಿ ನೋಡಿ. ಸ್ವಲ್ಪ ಫ್ರೈ ಆದ ನಂತರ ಬೆಂಡೆಕಾಯಿ ಹುರ್ಕೊಂಡಿರೋದನ್ನು ಹಾಕಿ. ಇದು ಅಷ್ಟೇ ದೋಸೆ, ಚಪಾತಿ ಎಲ್ಲ ಅದಕ್ಕೂ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೂ ಅಷ್ಟೇ ಚೆನ್ನಾಗಿರುತ್ತೆ. ತುಂಬಾ ಬೇಗ ಆಗುತ್ತೆ. ಬೇಕಾದ್ರೆ ನೀವು ಮಸಾಲೆನ ರುಬ್ಬಾಕಿನೂ ಮಾಡ್ಕೋಬೋದು ಈ ಥರ. ನಾನು ಮಸಾಲೆ ರುಬ್ಬ ಹಾಕ್ತೇನೆ ಮಾಡಿ ತೋರಿಸ್ತಾಯಿದ್ದೀನಿ. ನಂತರ ಸ್ವಲ್ಪ ತರಕಾರಿಗೆ ಹಿಡಿಯಂಗೆ ಉಪ್ಪಿನ ಪುಡಿನ ಹಾಕೊಳ್ಳೋಣ. ಹಂಗೆ ಮತ್ತೆ ಫ್ರೈ ಮಾಡಿ ಮತ್ತು ಹುಣಸೆ ರಸನ ನೆನೆಸಿಟ್ಕೊಂಡಿರ್ತೀನಿ ನಾನು ನೀರಲ್ಲಿ, ಅದನ್ನು ಸ್ವಲ್ಪ ಹಾಕೋಣ. ನೀವು ಏನೇ ಬೆಂಡೆಕಾಯಿ ತೊಂಡೆಕಾಯಿ ಗೊಜ್ಜು ಮಾಡಿದ್ರು ಹುಣಸೆಹಣ್ಣು ರಸ ಬಿದ್ರೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಂತರ ಹುಣಸೆ ಗೊಜ್ಜು ಹಾಕಿದ್ಮೇಲೆ ಮತ್ತೆ ಫ್ರೈ ಮಾಡಿ, ತುಂಬ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ತರಕಾರಿ ಎಲ್ಲ ಬೇಯೋ ತನಕ.
ಒಂದು 5 ನಿಮಿಷ, ಒಂದು 2-3 ಸೆಕೆಂಡು ಫ್ರೈ ಮಾಡಿದ್ರೆ ಸಾಕು. ಬೆಂಡೆಕಾಯಿ ಗೊಜ್ಜಿಗೆ ಸ್ವಲ್ಪ ಹುಣಸೆ ರಸ ಹಿಡಿಯೋ ತನಕ. ಆಮೇಲೆ 1-1.5 ಲೋಟ ಅಷ್ಟು ನೀರು ಹಾಕೊಳ್ಳಿ. ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕೊಳ್ಳಿ. ನಾನು 1.5 ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಅಂದರೆ ನಾನು ಇದಕ್ಕೆ ರುಬ್ಬಾಕೋದಿಲ್ವಲ್ಲ ಕಾಯಿನ, ಅದರಿಂದ. ಮತ್ತು ಅದು ಕುದ್ದ ನಂತರ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಮೆಣಸಿನ್ಕಾಯಿನ ಖಾರನೇ ಸಾಕು ಅಂತೇಳಿದ್ರೆ ಖಾರದ ಪುಡಿ ಸ್ಕಿಪ್ ಮಾಡಿ, ಇಲ್ಲಾಂದರೆ ಹಾಕೊಳ್ಳಿ. ಆಮೇಲೆ ತೆಂಗಿನಕಾಯಿ ಹಾಕಿ ಮತ್ತು ಉಪ್ಪು ಹಾಕಿದ್ರೆ ನಿಮಗೆ ಬಿಸಿ ಬಿಸಿಯಾದ bendekai gojju ರೆಡಿ ಆಯಿತು. ಉಪ್ಪು ಹಿಡಿಯೋ ತನಕ ಸ್ವಲ್ಪ ಕೈ ಆಡಿ. ಆಲ್ರೆಡಿ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಸ್ವಲ್ಪನೇ ಉಪ್ಪು ಹಾಕೊಳ್ಳಿ, ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು. ಮತ್ತು ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಬಿಸಿ ಬಿಸಿಯಾದ bendekai gojju ರೆಡಿ ಆಯಿತು. ಬೇಕಾದರೆ ನೀವು ಇದಕ್ಕೆ ನಾನು ಹೇಳಿದ್ನಲ್ಲ ಮಸಾಲೆ ರುಬ್ಬಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ಹೀಗೇ ತಿನ್ಬೋದು. ತುಂಬಾ ಬೇಗ ಆಗುತ್ತೆ. ನೋಡಿ, ಬಿಸಿ ಬಿಸಿಯಾದ bendekai gojju ಸವಿಯಲು ಸಿದ್ಧವಾಯಿತು. ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.